Ladies and gentlemen, ಈ ರಾಜಕಾರಣ, ರಾಜಕಾರಣಿಗಳು, ಅಧಿಕಾರ, ಅಧಿಕಾರಿಗಳು ಅಂದರೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ. ಕಷ್ಟಪಟ್ಟು ಓದಿ, I P S ಓದಿ, ಒಬ್ಬ ಒಳ್ಳೆಯ ಅಧಿಕಾರಿ ಅಂತ ಹೆಸರು ಮಾಡಿ ಪಕ್ಕದ ರಾಜ್ಯದಲ್ಲಿ ರಾಜಕಾರಣಿಗಳ ಮಾತನ್ನ ಕೇಳಿ ನಂಬಿ, ತಮಿಳುನಾಡು ಅನ್ನುವಂಥದ್ದು ಬಿ ಜೆ ಪಿಯ ಮರುಭೂಮಿ ಇದ್ದಂಗೆ, ಆ ಮರುಭೂಮಿಯಲ್ಲಿ ನಾನು ಬಾವಿಯನ್ನ ತೋಡ್ತೀನಿ ಅನ್ನೋ ಥರದ್ದಿದೆಯಲ್ಲ, ಅದು ಹುಚ್ಚುತನನೋ, ಓವರ್ ಕಾನ್ಫಿಡೆನ್ಸು, ಮುಟ್ಟಾಳ್ತನನೋ ಗೊತ್ತಿಲ್ಲ. ಆದರೆ ರಾಜಕಾರಣಿಗಳ ಮಾತನ್ನ ನಂಬಿದ್ದಿದೆಯಲ್ಲ, ಅದು ಮಾತ್ರ ಬ್ಲಂಡರ್ ಅಂತ ಅನ್ಸುತ್ತೆ. ಈ ರೀತಿಯ ಕೆಲಸವನ್ನ ಮಾಡಿ Annamalai ಈಗ ಸಂಕಷ್ಟಕ್ಕೀಡಾಗಿದ್ದಾರೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ, ಬಿಜೆಪಿಯನ್ನ ನಂಬಿ ಕೆಟ್ಟ Annamalai. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, I P S ಓದಿ ಪಾಸ್ ಆದಾಗ Annamalai ಏನಾದರೂ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತ ಅಂದ್ಕೊಂಡಿದ್ರೇನೋ ಅನ್ಸುತ್ತೆ. ಅದೇ ರೀತಿಯ ಕೆಲಸವನ್ನ ಮಾಡಿದ್ರು ಅವರು. ಕರ್ನಾಟಕದಲ್ಲಿ ಅವರು I P S officer ಆದಾಗ ಹಲವಾರು ಒಳ್ಳೆಯ ರೀತಿಯ ಕೆಲಸವನ್ನ ಮಾಡಿದ್ರು, ಜನರ ಮನಸ್ಸಿನಲ್ಲಿದ್ರು, ಜನರಿಂದ ಸಿಂಗಮ್ ಅಂತ ಹೇಳಿ ಒಂದು ಬಿರುದನ್ನ ಪಡೆದಿದ್ರು. ವ್ಯವಸ್ಥೆಯನ್ನ ಬದಲಾಯಿಸಬೇಕು ಅನ್ನುವ ಅವರ ತುಡಿತ, ವ್ಯವಸ್ಥೆಯನ್ನ ಬದಲಾಯಿಸಲಿಕ್ಕೆ ಹೇಗಿದ್ರೆ ಸಾಧ್ಯ ಅನ್ನುವಂಥದ್ದನ್ನ ಅವರು ಅರ್ಥಕೊಂಡಾಗ, ಅಂದ್ರೆ ಒಬ್ಬ I P S ಆಫೀಸರ್ಗೆ ವ್ಯವಸ್ಥೆಯನ್ನ ಬದಲಾಯಿಸಕ್ಕಾಗಲ್ಲ ಅನ್ನುವಂಥದ್ದು ಅವ್ರಿಗೆ ಅರಿವಾದಾಗ, ಯಾವುದೇ ಒಬ್ಬ I A S ಆಫೀಸರ್ಗೂ ಕೂಡ ಒಂದು ವ್ಯವಸ್ಥೆಯನ್ನೇ ಬದಲಾಯಿಸ್ತೀನಿ ಅಂತ ಹೇಳಕ್ ಆಗೋದಿಲ್ಲ. ಏನೇ ಕನಸುಗಳನ್ನ ಕಟ್ಕೊಂಡಿದ್ರು, ಎಷ್ಟೇ ಬದ್ ಬದ್ಧತೆ ಇದ್ರು, ಎಷ್ಟೇ ಕಾರ್ಯದಕ್ಷತೆ ಇದ್ರು, ಆ ಒಂದು ವ್ಯವಸ್ಥೆಯನ್ನು ಬದಲಾಯಿಸೋಕ್ಕಾಗಲ್ಲ. ಯಾಕಂದ್ರೆ ವ್ಯವಸ್ಥೆಯಲ್ಲಿ ಅವರು ಒಬ್ಬರಾಗಿರ್ತಾರೆ. ವ್ಯವಸ್ಥೆಯನ್ನ ಬದಲಾಯಿಸಬೇಕು ಅಂದ್ರೆ ಜನಪ್ರತಿನಿಧಿ ಆಗ್ಬೇಕು ಅಂತ ಯಾವಾಗ ಅರಿವಾಯ್ತು Annamalaiಗೆ, ಆ ರೀತಿ ಯೋಚನೆಗಳನ್ನು ಯಾವಾಗ ಮಾಡ್ಲಿಕ್ಕೆ ಶುರು ಶುರು ಮಾಡಿದ್ರು. ತಮಿಳ್ನಾಡಿನಲ್ಲಿ ಒಬ್ಬ ಸೂಕ್ತ ಸಾರಥಿಗಾಗಿ ಹುಡುಕ್ತಾ ಇತ್ತು ಬಿಜೆಪಿ. ಈ ಒಂದು ರೀತಿ ಬಲಿ ಕೊಡ್ಲಿಕ್ಕೆ ದೇವರಿಗೆ ಹುಡುಕ್ತಾ ಇರ್ತಾರಲ್ಲ, ಆ ಥರ ಹುಡುಕ್ತಾ ಇತ್ತು. ಆವಾಗ ಬಿಜೆಪಿ ಕಣ್ಣಿಗೆ ಕಂಡಿದ್ದು ಇದೇ Annamalai. Annamalaiಗೂ ಕೂಡ ಏನಾದರೂ ತಾನು ಸಾಧಿಸ್ಬೇಕು, ವ್ಯವಸ್ಥೆನ ಬದಲಾಯಿಸ್ಬೇಕು ಅನ್ನುವ ಕನಸಿತ್ತಲ್ಲ, ಆ ಕನಸಿಗೆ ಪೂರಕವಾಗಿ ಒಂದು ರಾಜಕೀಯ ಪಕ್ಷ ದೇಶಾದ್ಯಂತ ನರೇಂದ್ರ ಮೋದಿ ಅವರ ಹವಾ ಇದೆ.
ಅಮಿತ್ ಶಾ ಚಾಣಕ್ಯ ಅಂತ ಹೆಸರಾಗಿದ್ದಾರೆ. ಇವರಿಬ್ಬರ ಮಾತನ್ನು ಕೇಳಿ ನಾನು ಬಿ ಜೆ ಪಿಗೆ ಹೋದರೆ ತಮಿಳುನಾಡಿನಲ್ಲಿ ಬಿ ಜೆ ಪಿಗೂ ತನ್ನಿಂದ ಅನುಕೂಲ ಆಗುತ್ತೆ, ತನಗೂ ಕೂಡ ಬಿ ಜೆ ಪಿಯಿಂದ ಅನುಕೂಲ ಆಗುತ್ತೆ ಅನ್ನುವ ದೃಷ್ಟಿಕೋನವನ್ನು ಇಟ್ಕೊಂಡು ಬಿ ಜೆ ಪಿಗೆ ಸೇರ್ತಾರೆ. ಆದರೆ ಬಿ ಜೆ ಪಿಗೆ ಸೇರಿದ ಮೇಲೆ ಅಣ್ಣಾಮಲೈಗಲ್ಲಿ ಆಗಿದ್ದೇನು? ಈ ಕಡೆ ಜನಪ್ರಿಯ ಜನಪರವಾದಂತಹ ಸರ್ಕಾರಿ ಉದ್ಯೋಗ ಹೋಯಿತು ಸ್ವಯಂ ನಿವೃತ್ತಿ ತಗೊಂಡ್ಮೇಲೆ. ರಾಜಕೀಯವಾಗಿಯೂ ಏಳಿಗೆ ಇಲ್ಲ. ಏನಾದರೂ ಹೊಸದನ್ನ ಮಾಡೋಣ ಅಂದ್ರೆ ಅಷ್ಟು ಸುಲಭನ? ಅದು ತಮಿಳುನಾಡಲ್ಲಿ ಸಂಪನ್ಮೂಲಗಳು ಬೇಕು, ಅಗಾಧ ಜನಪ್ರಿಯತೆ ಬೇಕು. ಈಗ ವಿಜಯ್ ಮುಖ್ಯಮಂತ್ರಿ ಆಗಬೇಕು ಅಂತ ರೇಸ್ನಲ್ಲಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ರೇಸ್ನಲ್ಲಿ ಅವರೇ ನಂಬರ್ ಒನ್ ಅನ್ನೋ ಥರದ್ದು ಮಾತುಗಳಿದ್ದಾವೆ. ಸ್ಟಾಲಿನ್ ಇದ್ದಾರೆ, ಬೇರೆ ಬೇರೆ ಪಕ್ಷಗಳಿದ್ದಾವೆ ಈ ಕಡೆ. ಇಂತಹದ್ರ ಮಧ್ಯ ಅಣ್ಣಾಮಲೈಯಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ? ಮೊನ್ನೆ ಕೊಯಮತ್ತೂರಿನಲ್ಲಿ ಒಂದು ಪ್ರೆಸ್ ಮೀಟಲ್ಲಿ Annamalai ಹೇಳಿದ್ದಾರೆ, ಗನ್ ಇಟ್ಬಿಟ್ಟು ಪಕ್ಷದಲ್ಲಿ ಉಳಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ. ಅಂದರೆ ಅದರ ಅರ್ಥ ಬಿ ಜೆ ಪಿಯವರು ಎಷ್ಟೇ ಹೆದರಿಸಿದ್ರು ನಾನು ಇರಲ್ಲ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜನ್ನು Annamalai ಕೊಟ್ಟಿದ್ದಾರೆ. ಬಿ ಜೆ ಪಿನ ಬಿಟ್ಟರೆ ಏನು ಮಾಡ್ತಾರೆ Annamalai? ಬಿ ಜೆ ಪಿಯವ್ರನ್ನ ನಂಬ್ಕೊಂಡು ಕಾಂಗ್ರೆಸ್ ಆಗಲಿ ಬೇರೆ ಬೇರೆಯವ್ರ ಬಗ್ಗೆ ವಿಪರೀತವಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು Annamalai. ನೇರವಾಗಿ ವಾಗ್ದಾಳಿಯನ್ನ ನಡೆಸಿದ್ರು. ಅವ್ರ ಜೊತೆಗೆ ಹೇಗೆ ಹೋಗ್ತಾರೆ Annamalai ಆಮೇಲೆ? ಅಥವಾ ಹೊಸ ಪಕ್ಷ ಏನಾದರೂ ಕಟ್ಟಕ್ಕಾಗುತ್ತಾ ಅಣ್ಣಾಮಲೈಗೆ? ತಮಿಳುನಾಡಿನಂಥ ರಾಜಕೀಯದಲ್ಲಿ ಹೊಸ ಪಕ್ಷವನ್ನ ಕಟ್ಟಿ ಹೊಸ ಪಕ್ಷವನ್ನ ಬೆಳೆಸೋದಿದೆಯಲ್ಲ, ಅಷ್ಟು ಸುಲಭನ? ತಮಿಳುನಾಡಿನಲ್ಲಿ ಹೊಸ ಪಕ್ಷಗಳ ಪರ್ವ ಶುರುವಾಗಿದೆ. ವಿಜಯ್ ಕೂಡ ಕಟ್ತಾ ಇದ್ದಾರೆ, ತಳಪತಿ ವಿಜಯ್ ಹೊಸ ಪಕ್ಷ ಕಟ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಯಾವ ರೀತಿ ರಿಸಲ್ಟ್ ಪಡಿತಾರೆ ಕಾದ್ ನೋಡಬೇಕು. ಇಂತಹ ಸಂದರ್ಭದಲ್ಲಿ ಅಣ್ಣಾಮಲೈಗೆ ಅದೇನಾದರೂ ಸಾಧ್ಯನಾ ಬಿ ಜೆ ಪಿಯಿಂದ ಹೊರಗೋದ್ರೆ? Annamalai ನಾವು ಕೂಡ ಹತ್ತಿರದಿಂದ ಬಲ್ಲವರು. Annamalai ಈಗ ಹೇಳೋ ಪ್ರಕಾರ ಇಲ್ಲ, ನಾನು ತೋಟದಲ್ಲಿ ಮನ್ ಮನೆ ಕೆಲಸ ಮಾಡ್ಕೊಂಡು ತೋಟದ ಕೆಲಸ ಮಾಡ್ಕೊಂಡಿರ್ತೀನಿ, ನಂಗೆ ರಾಜಕೀಯ ಬೇಡ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾತಿದ್ದಾರೆ. ಆದರೆ ಏನೋ ಮಾಡಬೇಕು ಅಂತ ಹೇಳಿ I P S ಅನ್ನು ಓದಿ ರಾಜಕಾರಣಿಗಳ ಮಾತನ್ನು ನಂಬಿ ಇರುವ ಕೆಲಸವನ್ನು ಬಿಟ್ಟು ಈಗ ಅಲ್ಲಿಯೂ ಇಲ್ಲ ಇಲ್ಲಿಯೂ ಇಲ್ಲ ಅಂದ ಅನ್ನುವಂಥ ಸ್ಥಿತಿಗೆ ಬಂದಿದ್ದಾರಲ್ಲ Annamalai. ಕಾರಣ ಯಾರು? ಮೋದಿ ಮತ್ತು ಶಾ ಅವರ ಮಾತನ್ನ ಕೇಳಿ ತಮಿಳುನಾಡಿನಲ್ಲಿ ಬಿ ಜೆ ಪಿ ಅಂದರೆ ಮರುಭೂಮಿ ಥರ. ಈ ಮರುಭೂಮಿಯಲ್ಲಿ ಬಾವಿ ತೋಡುವಂಥ ಕೆಲಸಕ್ಕೆ ಹೋದ್ರಲ್ಲ Annamalai, ಬಿ ಜೆ ಪಿ ಮಾತನ್ನ ನಂಬಿ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೊಯಮತ್ತೂರಿಂದ ಸ್ಪರ್ಧೆ ಮಾಡಿದ್ರು Annamalai, ಆದರೆ ನಿರೀಕ್ಷಿಸಿದಷ್ಟು ಮತಗಳು ಬಂದಿರಲಿಲ್ಲ. ಆದರೆ ಓವರ್ ಆಲ್ ಬಿ ಜೆ ಪಿಗೆ ತಮಿಳುನಾಡಿನಲ್ಲಿ ಮತಗಳ ಪ್ರಮಾಣ ಜಾಸ್ತಿ ಆಗಿತ್ತು. ಅಣ್ಣಾಮಲೈಯವರಿಂದ ಕೆಲವೇ ಕೆಲವು ಪರ್ಸೆಂಟ್, ಒಂದು ಎರಡು ಪರ್ಸೆಂಟ್ ನಂತರದ ಬಿ ಜೆ ಪಿಯ ವೋಟಿಂಗ್ ಶೇರ್ ಹೆಚ್ಚಾಗಿತ್ತು, ಡಬಲ್ ಆಗಿತ್ತು, ಟ್ರಿಬಲ್ ಆಗಿತ್ತು. ಆದರೆ ಗೆಲುವು ಕಾಣ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಮುಂದಿನ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ತನ್ನದೇ ಆದಂಥ ತಂತ್ರ ರೂಪಿಸ್ತಾ ಇರುವಂಥ ಮೋದಿ ಮತ್ತು ಅಮಿತ್ ಶಾ ಅಲ್ಲಿ ಪಳನಿಸ್ವಾಮಿ ಅವರನ್ನ ಬಿಟ್ಟು ಚುನಾವಣೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪಳನಿಸ್ವಾಮಿ ಅವರಿಗೆ ಮೊದಲ ಕಂಡೀಷನ್ ಏನು ಅಂದರೆ, ಬಿ ಜೆ ಪಿ ಜೊತೆ ಮೈತ್ರಿಗೆ ಹೋಗ್ಬೇಕಂದ್ರೆ ಫಸ್ಟು Annamalai ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅನ್ನುವಂಥದ್ದು. ಅದು ಅವ್ರ ಪಕ್ಷದ ಲಾಭದ ಹಿತಾಸಕ್ತಿ ಇರ್ಬೋದು, ಅಥವಾ ಬಿ ಜೆ ಪಿಯನ್ನ ತೀರಾ ಬೆಳೆದಂಗೆ ಮಾಡ್ಲಿಕ್ಕೆ ಏನು ಮಾಡ್ಬೇಕು ಅನ್ನೋದಿರ್ಬೋದು, ಅಥವಾ Annamalai ಪಳನಿಸ್ವಾಮಿಯವರ ವೈಯಕ್ತಿಕ ವಾಗ್ದಾಳಿಗಳಾಗಿರ್ಬೋದು. ಎಲ್ಲ ಕಾರಣಗಳಿಂದ Annamalai ಈಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ರಾಜಕೀಯ ಅಥವಾ ರಾಜಕಾರಣದಿಂದ ದೂರ ಹೋಗುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಬಲವಂತವಾಗಿ ಯಾರೂ ತಮ್ಮಿಂದ ಏನೂ ಮಾಡ್ಸೋಕ್ಕಾಗಲ್ಲ ಅನ್ನುವಂಥ ಸಂದೇಶವನ್ನು ಕೊಡ್ತಿದ್ದಾರೆ. ಒಟ್ಟಿನಲ್ಲಿ ಈ ರಾಜಕೀಯ ನಾಯಕರ ಮಾತನ್ನ ಕೇಳಿ ಒಬ್ಬ ದಕ್ಷ I P S ಅಧಿಕಾರಿ ಇವತ್ತು ತ್ರಿಶಂಕು ಸ್ಥಿತಿಗೆ ಬಂದಿದ್ದು ಮಾತ್ರ ಪರಿಸ್ಥಿತಿ ಮತ್ತು ವ್ಯವಸ್ಥೆಯ ವಿಪರ್ಯಾಸ ಅಂತಾನೆ ಹೇಳಬೇಕು. ಯಾವ ಪರಿಸ್ಥಿತಿಯನ್ನ ಬದಲಾಯಿಸಬೇಕು ಅಂತ ಹೊರಟಿದ್ರು Annamalai, ಅದೇ ಪರಿಸ್ಥಿತಿಯ ಕಪಿಮುಷ್ಟಿಗೆ ಸಿಲುಕಿ ಇವತ್ತು ಒದ್ದಾಡ್ತಾ ಇದ್ದಾರೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.